Hello all, ನಮಸ್ಕಾರ. ಪಾರ್ಟ್ ಒನ್ ವಿಡಿಯೋಲ್ಲಿ ನಾವು ಪ್ಯಾನಲ್ ಮತ್ತು ಡೇಟಾ ಶೀಟ್ ಬಗ್ಗೆ ತಿಳ್ಕೊಂಡ್ವಿ. ಯಾವ ಥರ ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿ ಎಲ್ ವಿ ಡಿ ಎಸ್ನ ಯಾವ ಥರ ಫೈಂಡ್ ಔಟ್ ಮಾಡಬೇಕು ಅಂತ ನೋಡಿದ್ವಿ. ಆ್ಯಂಡ್ ಈ ವಿಡಿಯೋಲ್ಲಿ ಎಲ್ ವಿ ಡಿ ಎಸ್ ಬಗ್ಗೆ ಹೆಚ್ಚು ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಈಗ ನೋಡ್ಬೋದು, ಇದನ್ನು ನಾವು right sided L V D S last ವಿಡಿಯೋಲ್ಲಿ ನಾವೇನು ನೋಡಿಬಿಟ್ಟು ಡಿಸೈಡ್ ಮಾಡಿದ್ವಿ, thirty pin right powered L V D S. ಈ ರೆಡ್ ಕಲರ್ ವಯರ್ಸ್ ಏನು ಕಾಣ್ತಾ ಇದೆಯಲ್ಲ, ಅದು ಪವರ್ಗೆ indication, and other wires are about to data. And ನೀವು ನೋಡ್ಬೋದು ಈ ಪ್ಯಾನಲ್ಗೆ ಸೂಟ್ ಆಗೋಂಥದ್ದು ನಿಮಗೆ ತೋರಿಸಿದ್ನಲ್ಲ, ಈ ಕಡೆ pin one to thirty thirty pins L V D S connection, source connection ಎಲ್ಲಾಗುತ್ತೆ ಪ್ಯಾನಲಲ್ಲಿ ಅಂತೇಳಿ. ಸೊ ಅದ್ರ ಪ್ರಕಾರ ನಾವು ಡೇಟಾ ಶೀಟ್ನ ನೋಡಿಬಿಟ್ಟು ನಾವು ಡಿಸೈಡ್ ಮಾಡಿ ತೊಗೊಂಡಿರೋದು right sided thirty pin L V D S. ಮತ್ತು ನೀವು ಹೇಳ್ಬೋದು, ನೋಡ್ತಾ ಇರೋ ವಿಡಿಯೋ ಪ್ರಕಾರ ಲೆಫ್ಟ್ ಸೈಡಿಗೆ ವಯರ್ಸ್ ಇದೆ, ಬಟ್ ನೀವು ರೈಟ್ ಪವರ್ಡ್ ಅಂತ ಹೇಳ್ತಿದ್ದೀರಿ ಅಂತೇಳಿ. ಸೊ ರೈಟ್ ಪವರ್ಡ್ ಅನ್ನೋದು ಟುವರ್ಡ್ಸ್ ಅಪ್ ಸೈಡ್ ಕನೆಕ್ಟ್ ಆಗೋದ್ರಿಂದ ಸೋರ್ಸಲ್ಲಿ, ಸೊ ಅದು ರೈಟ್ ಸೈಡೆಡ್ ಆಗುತ್ತೆ. ಸೋರ್ಸ್ ಕನೆಕ್ಷನಲ್ಲಿ ಪಿನ್ ಯಾವ ಥರ ಇದೆ, ಟುವರ್ಡ್ಸ್ ಅಪ್ ಸೈಡ್ ಇದ್ದಾಗ ನಿಮ್ಗೆ ಕನೆಕ್ಟ್ ಮಾಡಿದಾಗ ರೈಟ್ ಸೈಡೆಡ್ ಆಗುತ್ತೆ. ಸೊ ಫಸ್ಟ್ ನೀವು ಸೋರ್ಸ್ ಕಲೆಕ್ಷನ್ ಮಾಡಬೇಕಾದ್ರೆ, ಸೋರ್ಸ್ ಬಗ್ಗೆ ತಿಳ್ಕೊಬೇಕಾದ್ರೆ ಪಿನ್ ಅಪ್ವರ್ಡ್ಸ್ ಇದೆಯಾ ಡೌನ್ವರ್ಡ್ಸ್ ಇದೆಯಾ ಅಂತ ನೋಡಬೇಕು. ನೀವು ಟುವರ್ಡ್ಸಿಗೆ ಡೌನ್ ಸೈಡ್ ಕನೆಕ್ಟ್ ಮಾಡೋಕೆ ಹೋದರೆ ಕನೆಕ್ಟ್ ಆಗಲ್ಲ. ಅಕಸ್ಮಾತ್ ನೀವು ಫೋರ್ಸ್ಫುಲ್ಲಿ ಕನೆಕ್ಟ್ ಮಾಡಿದ್ರು ಪ್ಯಾನೆಲ್ ಡ್ಯಾಮೇಜ್ ಆಗುತ್ತೆ. So towards up side pins ಇದೆಯಾ ಅಥವಾ ಟುವರ್ಡ್ಸ್ ಡೌನ್ ಸೈಡ್ ಪಿನ್ಸ್ ಇದೆಯಾ ಅಂತೇಳಿ ಸೋರ್ಸ್ ನೀವು ಫಸ್ಟ್ ನಿಮ್ಮ ಪ್ಯಾನೆಲ್ ನಿಮಗೆ ಸಿಕ್ಕಾಗೆ ನೀವು ನೋಡ್ಕೋಬೇಕಾಗತ್ತೆ. ನೀವು ಇನ್ನೊಂದು ಎಂಡ್ ನೋಡ್ತಾ ಇದ್ದೀರಲ್ಲ, ಇನ್ನೊಂದು ಎಂಡ್ ಯೂನಿವರ್ಸಲ್ ಈ ಥರ ಇದೇ ಥರ ಇರುತ್ತೆ ನಿಮಗೆ ಪಿನ್ನ. ಒನ್ ಸೈಡ್ ನಾವು ಪಿನ್ ನೋಡಿದ್ವಿ ಸೋರ್ಸ್ ಕನೆಕ್ಷನ್ ಹತ್ರ, ಆ್ಯಂಡ್ ಇದು ಮದರ್ ಬೋರ್ಡಿಗೆ ಕನೆಕ್ಟ್ ಆಗುತ್ತೆ. ಇದು ಯೂನಿವರ್ಸಲ್ ಮದರ್ ಬೋರ್ಡ್ಸ್, ಯಾವುದೇ ಮದರ್ ಬೋರ್ಡ್ಸ್ ಇರಲಿ ಸೇಮ್ ಟೈಪ್ ಇದಾಗುತ್ತೆ. ಆ್ಯಂಡ್ ನೀವು ಇಲ್ಲಿ ಡಾಟ್ ಏನು ನೋಡ್ತಾ ಇದ್ದೀರಿ, ವೈಟ್ ಡಾಟ್, ಇದನ್ನು ನೀವು ನೆನ್ಪಿಟ್ಕೋಬೇಕು. ಯಾಕಂದರೆ ಕನೆಕ್ಷನ್ ನಾವು ಕೊಡಬೇಕಾದ್ರೆ ಮದರ್ ಬೋರ್ಡಲ್ಲಿ ಸಮ್ ಇಂಡಿಕೇಷನ್ ಇರುತ್ತೆ ಮದರ್ ಬೋರ್ಡಲ್ಲಿ, ಆ ಅದೇ ಸೈಡ್ಗೆ ನಾವು ಕನೆಕ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಎಲ್ ವಿ ಡಿ ಎಸ್ಸಲ್ಲಿ ಭಾಳ ಟೈಪ್ಸ್ ಇರುತ್ತೆ, ನಿಮ್ಗೆ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ ನೋಡಿ. ಸೊ ನೋಡ್ತಿದ್ದೀರಲ್ಲ, ಇಷ್ಟೆಲ್ಲ types of L V D S ನಿಮಗೆ ಮಾರ್ಕೆಟಲ್ಲಿ ಅವೈಲೇಬಲ್ ಇರುತ್ತೆ. ಆ್ಯಂಡ್ ಇದೆಲ್ಲ universal L V D S. For example, ನೀವು ಯಾವ್ದಾದ್ರು ಲ್ಯಾಪ್ಟಾಪ್ ಸ್ಕ್ರೀನ್ನ ನೀವು ಆ್ಯಂಡ್ರಾಯ್ಡ್ ಟಿ ವಿ ಆಗಿ ಕನ್ವರ್ಟ್ ಮಾಡೋದಾದರೆ, ನೀವು ಡಿಸ್ಪ್ಲೇ ಮಾಡಿದ್ದ ಎಲ್ ವಿ ಡಿ ಎಸ್ಗಳಲ್ಲಿ ಯಾವುದೋ ಒಂದು ಎಲ್ ವಿ ಡಿ ಎಸ್ ಅದಕ್ಕೆ ಸೂಟ್ ಆಗ ಆಗುತ್ತೆ. ಸೊ ನಿಮಗೆ ಇನ್ನೊಂದು ತಿಳ್ಕೊಬೇಕು ನೋಡಿ, ಬ್ಯಾಕ್ಲೈಟ್ ಕನೆಕ್ಷನ್ ಇಲ್ಲಿ ಕೊಟ್ಟಿದ್ದಾರೆ ಈ ಪ್ಯಾನಲಲ್ಲಿ. Backlight connection with L V D S ಇಲ್ಲ. ಕೆಲವೊಂದು ಎಲ್ ವಿ ಡಿ ಎಸ್ ಅಲ್ಲಿ ಫಾರ್ ಎಕ್ಸಾಂಪಲ್ ನಾನು ಹೇಳಿದ್ದ ಲ್ಯಾಪ್ಟಾಪ್, ಹಳೆಯ ಲ್ಯಾಪ್ಟಾಪ್ ಸ್ಕ್ರೀನ್ ಏನಾದರೂ ನೀವು ಉಪಯೋಗಿಸಿ ಮಾಡಬೇಕಾದ್ರೆ, ಸೊ ಅದರಲ್ಲಿ ಬ್ಯಾಕ್ಲೈಟ್ ಕನೆಕ್ಷನ್ ಅನ್ನೋದು ನಿಮಗೆ ಎಲ್ ವಿ ಡಿ ಎಸ್ ಏನಿದೆಯಲ್ಲ, ಎಲ್ ವಿ ಡಿ ಎಸ್ ಪಕ್ಕದಿಂದನೇ L V L V D S ಅಲ್ಲೇ ನಿಮಗೆ ಬ್ಯಾಕ್ಲೈಟ್ ಪವರ್ ಅನ್ನೋದು ಬಂದಿರುತ್ತೆ. L V D S other end ಏನಿದೆ ಅದ್ರ ಪಕ್ಕದಿಂದನೇ ನಿಮಗೆ ಪವರ್ ಕನೆಕ್ಷನ್ ಅನ್ನೋದು ಇರುತ್ತೆ. ಸೊ ಈ ವಿಡಿಯೋಲ್ಲಿ ನಾವು ಪೂರ್ತಿ information about L V D S ಪೂರ್ತಿ ಇನ್ಫಾರ್ಮೇಷನ್ಗಾಗಿ ಸೀರೀಸ್ ಮಿಸ್ ಆಗದೆ ನೋಡಿ.
ತಿಳ್ಕೊಂಡ್ವಿ.
ಸೊ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.